ಮೊದಲನೇದಾಗಿ ಚಿತ್ರತಂಡದ ಬಗ್ಗೆ ಹೇಳಬೇಕು ಅಂದರೆ, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಎಲ್ಲರೂ ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್, ಡೆಡಿಕೇಟೆಡ್. ಆಮೇಲೆ ಅವ್ರಿಗೆ ಅವ್ರ ಕ್ರಾಫ್ಟ್ ಬಗ್ಗೆ ಇರುವಂಥ ಒಂದು ಶ್ರದ್ಧೆ ಆಗಿರ್ಬೋದು, ನಿಷ್ಠೆ ಆಗಿರ್ಬೋದು, ಆಮೇಲೆ ಅದನ್ನು 100% ಅದ್ರ ಬಗ್ಗೆ ಪ್ರತಿಯೊಂದು ತಿಳ್ಕೊಂಡು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ನಾನು ಹಿಂದೆ ಯಾವುದೋ ಒಂದು ಕಾರ್ಯಕ್ರಮದಲ್ಲೂ ಹೇಳಿದ್ದೆ, ಮತ್ತೆ ಕನ್ನಡ ಸಿನಿಮಾಗೆ ಅದೇ ಮೆರುಗು, ಅದೇ ವೈಭವ, ಅದೇ ಯಶಸ್ಸು ಬರಬೇಕು ಅಂತ. ಸೊ ಅದಕ್ಕೆ ಇವಾಗ ಬರ್ತಾ ಇರುವಂಥ ಚಿತ್ರಗಳು ಆ ಜರ್ನಿನ ಮತ್ತೆ ಕಂಟಿನ್ಯೂ ಮಾಡುತ್ತೆ ಅನ್ನೋ ನಂಬಿಕೆ ಇದೆ. ನಿದ್ರಾದೇವಿ ಬಗ್ಗೆ ಹೇಳೋದಾದ್ರೆ, ವರ್ಕ್ ಮಾಡ್ತಾ ಇದ್ದಾಗಲೇ ಗೊತ್ತಾಯ್ತು, it's going to be an amazing movie ಅಂತ. ಈಗ ಸುರಾಗ್ ಅವ್ರು ಅಪ್ರೋಚ್ ಮಾಡಿದಾಗ ಒಂದು ಚೂರು, ಚೂರಲ್ಲ, ಸುಮಾರು ಡೌಟ್ಗಳಿತ್ತು. ಬಟ್ ಅವ್ರು ಬಂದು ಕತೆ ಪೂರ್ತಿ ಹೇಳಿದಾಗ I was really impressed. ಯಾಕೆಂದರೆ ನಿಜವಾಗ್ಲೂ ತುಂಬ ವಿಭಿನ್ನವಾಗಿದೆ ಕತೆ. ಆ್ಯಂಡ್ ಅವ್ರು ಅದಕ್ಕೆ ಕೊಟ್ಟಿರುವಂಥ ಟ್ರೀಟ್ಮೆಂಟು ಅಷ್ಟೇ, ಅವ್ರ ಸ್ಕ್ರೀನ್ ಪ್ಲೇ ಇರ್ಬೋದು ಅಥವಾ ಆ ಮೇಕಿಂಗ್ ವೈಸಲ್ಲಿ ಹೇಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಅದೆಲ್ಲ ಹೇಳಿದಾಗ ತುಂಬಾ ಇಂಪ್ರೆಸ್ ಆಯಿತು. ಸ್ಕ್ರೀನ್ ಟೈಮ್ ಜಾಸ್ತಿ ಇಲ್ಲದಿದ್ರು it's a very very important character and ಅದನ್ನು ತೋರಿಸಿರೋ ರೀತಿನೂ ಅಷ್ಟೇ ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ.
ಸರ್, ಈಗ ತಾನೇ ನಿದ್ರಾದೇವಿ Next Door ಟ್ರೈಲರ್ ನೋಡಿದ್ರಿ, ಹಾಗೆ ಸಾಂಗ್ ಅನ್ನು ಕೇಳಿದ್ರಿ, ಏನ್ ಅನಿಸ್ತು?
ತುಂಬಾ ಇಷ್ಟ ಆಯ್ತು. ಮತ್ತೆ ಅಲ್ಲಿರುವಂತ ಮದರ್ ಮತ್ತೆ ಸನ್ ಬಾಂಡಿಂಗ್ ತುಂಬಾ ಇಷ್ಟ ಆಯ್ತು. ಮತ್ತೆ ವೆರಿ ಇಂಟ್ರೆಸ್ಟಿಂಗ್ ಆಗಿದೆ ಮಾತ್ರ ಮೂವಿ. ಎಲ್ರು ಹೋಗಿ ಸೆಪ್ಟೆಂಬರ್ 12 ರಿಲೀಸ್ ಆಗ್ತಿದೆ, ಎಲ್ಲ ನೋಡಿ ಥಿಯೇಟರ್ ಅಲ್ಲಿ. ತುಂಬಾ ಚೆನ್ನಾಗಿದೆ, ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಿದೆ.
ಪ್ರವೀರ್ ಶೆಟ್ಟಿ ನಾಯಕತ್ವದಲ್ಲಿ ನಿದ್ರಾದೇವಿ Next Door ಅನ್ನುವಂತಹ ಕನ್ನಡ ಸಿನಿಮಾ ಇದೇ ತಿಂಗಳ, ಬರೋ ತಿಂಗಳ 12ನೇ ತಾರೀಕು ತೆರೆಗೆ ಕಾಣಲಿದೆ. ಒಳ್ಳೇದಾಗ್ಲಿ. ನಮ್ಮ ಕನ್ನಡದ ಹುಡುಗ ಪ್ರವೀರ್ ಶೆಟ್ಟಿಗೆ ನಾಯಕತ್ವದ ಎಲ್ಲ ಗುಣಗಳಿದ್ದಾವೆ. ನೋಡೋಕೆ ದೇವ್ರು ಒಳ್ಳೇದು ಮಾಡಲಿ. ಎಲ್ಲರೂ ಕನ್ನಡ ಸಿನಿಮಾವನ್ನು ವೀಕ್ಷಿಸಿ ಅವರಿಗೆ ಅವರ ಚಲನಚಿತ್ರ ರಂಗದಲ್ಲಿ ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತೇಳಿ ಎಲ್ಲರೂ ಆಶಿಸೋಣ.
ನಿದ್ರಾದೇವಿ Next Door September 12ರಂದು ಕರ್ನಾಟಕದಾದ್ಯಂತ ಎಲ್ಲ ಸಿನಿಮಾ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಲಿದೆ. ಹೀಗಾಗಿ ಕರ್ನಾಟಕದ ಮಹಾಜನತೆ ನಿದ್ರಾದೇವಿ ಮೂವಿಯನ್ನು ವೀಕ್ಷಣೆ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತೀನಿ.
ಈ ಒಂದು ಚಲನಚಿತ್ರ ಇದೇ ಸೆಪ್ಟೆಂಬರ್ 12ನೇ ತಾರೀಕು ಅದೇನೊಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಳ್ಳಲಿದೆ. ಇಡೀ ಕರ್ನಾಟಕದ ಎಲ್ಲ ಯುವ ಜನತೆಗೆ ಬೇಕಾಗುವಂಥ ಒಂದು ಮಾಹಿತಿಯನ್ನು ಕೊಡುವಂಥ ಚಿತ್ರ ಅದು. ಅದನ್ನೆಲ್ಲರೂ ಕೂಡ ವೀಕ್ಷಣೆ ಮಾಡಬೇಕು. ಅದರಿಂದ ಬರುವಂಥ ಎಲ್ಲ ಹೂರಣವನ್ನು ತಮ್ಮ ತಮ್ಮ ಮನೆಯಲ್ಲಿ, ಮನಸ್ಸುಗಳಲ್ಲಿ ಅದನ್ನು ಸ್ವೀಕಾರ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ.
ಮತ್ತೆ ನಿಮ್ಮ ಹೆಸರು?
ಗಾನವಿ ಅಂತ.
ಗಾಲಿ ಬೇರೆ ಈ ಕಡೆ ನಿದ್ರಾದೇವಿ ಟ್ರೈಲರ್ ನೋಡಿದ್ರಿ?
ಚೆನ್ನಾಗಿದೆ. ಮೇನ್ ಆಗಿ ಮನುಷ್ಯನ್ ಬೇಕಾಗಿರೋದೇ ನಿದ್ದೆ. ಒಂದ್ ಇಷ್ಟ ಅವರ್ಸ್, 6 ಅವರ್ಸ್, 8 ಅವರ್ಸ್ ಅನ್ನೋದೇ ನಿದ್ದೆ ಮೇನ್ ಆಗಿ ಬೇಕಾಗಿರೋದು. ಅಂತದ್ರಲ್ಲಿ ಇದು ನಿದ್ದೆ ಬಗ್ಗೆನೆ ಒಂದ್ ಟಾಪಿಕ್ ತಗೊಂಡು ಇದ್ ಮಾಡ್ತಾ ಇರೋದು ಪ್ರಭು ಶೆಟ್ಟಿ ಅಂತ. ಚೆನ್ನಾಗ್ ಮಾಡ್ತಾ ಇದ್ದಾರೆ. ಟ್ರೈಲರ್ ಅಂತೂ ಸೂಪರ್ ಆಗೈತೆ. ಅದ್ರ ಜೊತೆಗೆ ಹೀರೋಯಿನ್ ಮಾತ್ರ ಚೆನ್ನಾಗ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಮತ್ತೆ ಅವ್ರು ಇದ್ದಂಗೆ ನಿದ್ದೆ ಬರೋ ತರ, ಅವ್ರಿಗೆ ಅದೇ ಒಂದ್ ಸಿಂಡ್ರಮ್ಸ್ ತರ ಇದಾಗಿ ಚೆನ್ನಾಗಿದೆ. ಒಳ್ಳೆ ಕ್ಯಾರೆಕ್ಟರ್ ಚೆನ್ನಾಗ್ ಬಂದಿದೆ. ಪ್ರೊಡ್ಯೂಸರು ಚೆನ್ನಾಗ್ ಇದ್ ಮಾಡಿದ್ದಾರೆ. ಸೊ ಚೆನ್ನಾಗಿದೆ ಫಿಲಂ ಮಾತ್ರ.
ಡೈರೆಕ್ಟ್ ಸಿನಿಮಾದ ಸುರಗ್ ಸಾಗರ್ ಅಂತ ಡೈರೆಕ್ಟರ್. ಅವ್ರು ಮೊದಲನೇ ಸಿನಿಮಾ ಹೇಳಿದ್ರು ಯಾರು ನಂಬ್ತಾರೆ? ಅಷ್ಟು ಅದ್ಭುತವಾಗಿ ಮೇಕಿಂಗ್ ಮಾಡಿದ್ದಾರೆ. ಅವ್ರ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ.
ಅವ್ರ ಬಗ್ಗೆ, ಅವ್ರಿಗೆ ಆಲ್ the best ಅಂತೀನಿ. ಫಸ್ಟ್ ಆಫ್ ಆಲ್ ಆಗಿ ಚೆನ್ನಾಗ್ ಮಾಡಿದ್ದಾರೆ, ನಿರೂಪಣೆ ಚೆನ್ನಾಗ್ ಬಂದಿದೆ. ಅವ್ರಿಗೆ ಆಲ್ the best. ಮುಂದೆ ಬರುವಂತ ಎಲ್ಲಾ ಪ್ರಾಜೆಕ್ಟ್ಸ್ ಗಳಿಗೂ ಅವ್ರಿಗೆ ಆಲ್ the best.
Hero ಬಗ್ಗೆ ನನಗೆ ಇಷ್ಟ. ಹೀರೋ ಡ್ಯಾನ್ಸ್ ನೋಡಿದ್ರಲ್ಲ, ಏನು?
ಹೀರೋ ಡ್ಯಾನ್ಸ್ ನೋಡಿ ಚೆನ್ನಾಗಿದೆ, ಒಂಥರ ಥ್ರಿಲ್ಲಿಂಗ್ ಆಗಿದೆ ಅವ್ರದ್ದು. ಇನ್ನೂ ಚೆನ್ನಾಗಿರೋ ಮೇಕಿಂಗ್ ವಿಡಿಯೋಸ್ ಎಲ್ಲ ನೋಡಿದ್ರೆ ಚೆನ್ನಾಗಿದೆ, ನಮ್ಗೆ ಇಷ್ಟ ಆಯ್ತು. ಮತ್ತೆ ಅವ್ರದ್ದು ಒಂದು ಇದ್ರದ್ದು ಅವ್ರ ಚೈಲ್ಡ್ಹುಡ್ ಸುಧಾ ಮ್ಯಾಮ್ದು ಅವ್ರದ್ದೊಂದು ವಿಡಿಯೋ ಇದೆಯಲ್ಲ, ಅದ್ರದ್ದು ಸೂಪರ್ ಆಗಿದೆ. ಹೇಳ್ಬೇಕಂದ್ರೆ ಅವ್ರಿಗೆ ಮುಂಚೆ ಚೈಲ್ಡ್ ಅಲ್ಲಿ ಹೆಂಗಿದ್ರು, ಅವ್ರ ಅಮ್ಮನ್ ಜೊತೆ ಎಷ್ಟು ಅಟ್ಯಾಚ್ ಆಗಿದ್ರು, ಅದ್ರ ಬಗ್ಗೆ ಒಂದು ವಿಡಿಯೋ ಇದೆ. ಅದಕ್ಕೆ ತುಂಬಾ ಖುಷಿ ಆಗ್ತಿದೆ. ಚೆನ್ನಾಗಿದೆ ಮೇಕಿಂಗ್ ವಿಡಿಯೋ.
ಕೊನೆಯದಾಗಿ ಸಿನಿಮಾ ತಂಡಕ್ಕೆ ಏನಂತ ವಿಶ್ ಮಾಡ್ತೀರಿ?
All the best for 100 centuries.
ಸಿನಿಮಾ ರಿಲೀಸ್ ಆಗ್ತಾ ಇದೆ. ಬೆಣ್ಣೆ ನಗರಿ ದಾವಣಗೆರೆ ಎಲ್ಲ ನೆಚ್ಚಿನ ಸಿನಿ ಪ್ರೇಕ್ಷಕರು ಪ್ರೀತಿಯಿಂದ ಆಶೀರ್ವಾದ ಮಾಡಿ ನಮ್ಮ ಸಿನಿಮಾನ ಗೆಲ್ಲಿಸಿ. ಇಡೀ ಚಿತ್ರ ತಂಡನೇ ದಾವಣಗೆರೆ ನಗರದಲ್ಲಿದ್ದಾರೆ. ಅಷ್ಟೇ ಆಗಿ ಇಲ್ಲೇ ನಿಮ್ಮ ಕಣ್ಣೆದುರುಗಡೆ ಇದ್ದಾರೆ ಸಿನಿಮಾದ ನಾಯಕ. ಹಂಗೆ ಹಾಯ್ ಮಾಡ್ತಾ ಇದ್ದಾರೆ ನೋಡಿ. ಮುಗುಳ್ನಗೆಯಿಂದ ನಗ್ತಿರಂತ ಹೆಣ್ಮಕ್ಳು ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ಸಿನಿಮಾ ಗೆಲ್ಲಿಸಿ.
ಯೂಟ್ಯೂಬ್ ಅಲ್ಲಿ ನಮ್ಮ ಸಾಂಗು ಇದೆ, ನಾಲ್ಕು ಸಾಂಗು ಮತ್ತೆ ಟ್ರೈಲರ್ ಇದೆ. ನಮ್ಮ ನಿದ್ರಾದೇವಿ ಸಿನಿಮಾ ಕೂಡ ಸಪೋರ್ಟ್ ಮಾಡಿ. ಇದೆ 12ನೇ ತಾರೀಕಿಗೆ ಬಿಡುಗಡೆ ಆಗ್ತಾ ಇದೆ.